ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ ಕಲ್ಲು ಕುಂಡ.
ನಮ್ ಕಡೆ ಏನ್ರಿ ಎಲ್ಲಾ ಕಾಂಗ್ರೆಸ್ ಜೋರ್ ಐತ್ರಿ, ಕಾಂಗ್ರೆಸ್ ಬರುವುದಿಲ್ಲ ಟಿವಿ ಎಲ್ಲ ತೋರ್ಸತ್ತಾರ್ರಿ.
ಹೌದು, ಒಂದ್ ನಿಮಿಷ ತಡಿ.
ಹಾ ರೀ.
ಹಲೋ ಅಣ್ಣ.
ಹಲೋ, ಹೇಳ್ರಲ್ಲ ಸಿದ್ದಪ್ಪ.
ಅಣ್ಣ, ನಾವು ನಿಮ್ಮ ಸಿದ್ದಾಪುರ.
ಏ ಗೊತ್ತಾಯ್ತು ಸಿದ್ದಪ್ಪ, ಗೊತ್ತಾಯ್ತು ಹೇಳ್ರಲ್ಲ.
ಅಣ್ಣ, ಏನ್ಲಿ ಫುಲ್ ಲೀಡ್ದ ಐತ್ರಿ ನಿಮ್ದ ರೀ.
ಏ ಆಯ್ತು ರೀ, ನಿಮ್ಮೆಲ್ಲ ಆಶೀರ್ವಾದ ಐತ್ರಿ.
ಅಣ್ಣ ನೋಡ್ರಿ, ನಮ್ಮನಟ ನಮ್ಮ ಕಾರ್ಯಕರ್ತರೆಲ್ಲ ಭಾಳ ಗುದ್ದಾಡಿದಾರ್ರಿ ಊರಾಗ.
ಏನು ಹೇಳಿದಾರಿ, ನೀವು ಗುದ್ದಾಡಿದ್ರಿ, ನಿಮ್ಮ ಮನೆಯವರೆಲ್ಲ ಗುದ್ದಾಡಿದಾರ್ರಿ.
ಹಾ ಅಣ್ಣ, ಜರ ನೋಡ್ರಿ ನಮ್ಮನಟ್ರಿ.
ಏ ನೋಡೋಣ, ಇನ್ನೊಂದು ನೋಡ್ರಿ, ಇನ್ನೊಂದು ನಾಲ್ಕೈದು ರೌಂಡ್ದವ್ರಿ, ನೋಡೋಣ್ರಿ ಏನಾಗ್ತೈತ್ರಿ.
ಹಾ ಆಯ್ತು ಆಯ್ತು ಅಣ್ಣ,
ಆಯ್ತು, ಒಟ್ಟು ನಿಮ್ಮ ಆಶೀರ್ವಾದ ಇರ್ಲಿ ಒಟ್ಟು ನಮ್ಮ ಮ್ಯಾಗ.
ಮರಿಬೇಡ್ರಿ ಅಣ್ಣ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಆಯ್ತು ಅಣ್ಣ, ಇಡ್ಲಣ್ಣ.
ಹಾಂ, ಹೇಳಿ.
ಜರ ಕೆಲ್ಸ ಐತಿ, ಹೋಗಿ ಬಲ್ರಿ.
ಹಾ ಆಯ್ತು ಆಯ್ತು. ನಮಸ್ಕಾರ ಮಲ್ಲು, ನಮಸ್ಕಾರ ಕುಂಡಪ್ಪ. ಮತ್ತ ಏನೇನ್ ನಡ್ದೈತಿ ಊರಾಗ?
ಏನ್ರಿ, ಟಿವ್ಯಾಗೆಲ್ಲ ತೋರ್ಸತ್ತಾರ್ರಿ, ಬಿ ಜೆ ಪಿನ ಭಾಳ ಲೀಡ್ದಾಗ ಕಾಣತೈತ್ರಿ.
ಹೌದು.
ಹ್ಞೂ ರೀ, ಬಿ ಜೆ ಪಿನ ಭಾಳ ಕಾಣ್ತೈತ್ರಿ.
ಅಲ್ಲ, ಅವನು ಒಂದ ನಿಮಿಷ ತಡಿ ಹುಡುಗ, ಒಂದ ನಿಮಿಷ ತಡಿ ಹುಡುಗ. ಹಲೋ ಸಾಹೇಬ್ರ.
ಹೌದು, ಹೇಳ್ರಲ್ಲ.
ಸಾಹೇಬ್ರ, ನಾವು ಸಿದ್ದಪ್ಪ ಅಂತ ಮಾತಾಡೋದ್ರಿ.
ಏ ಗೊತ್ತಾಯ್ತು ರೀ, ಗೊತ್ತಾಯ್ತು ಗೌಡ್ರು, ಹೇಳ್ರಿ ಸಿದ್ದಪ್ಪ ಗೌಡ್ರು.
ಗೌರ್ ಸಾಹೇಬ್ರ, ಏನಿಲ್ರಿ, ಭಾಳ ಓಡಾಡಿದವ್ರು ನೋಡ್ರಿ ನಿಮ್ಮ ಪಕ್ಷ ಸಂಬಂಧ.
ಇಲ್ಲ, ನೀವೆಲ್ಲ ಬಿ ಜೆ ಪಿ ಮಾಡಿದಿರಿ, ನಂಗೆ ಗೊತ್ತೈತ್ರಿ. ನೋಡೋಣ್ರಲ್ಲ, ಈ ಒಂದು ರೌಂಡ್ದಾಗ ಮುಂದಾಗಿತ್ರಿ, ಇದೊಂದು ರೌಂಡ್ದಾಗ ನೋಡೋಣ್ರಿ ಏನಾಗ್ತೈತ್ರಿ.
ಅಣ್ಣ, ನಮ್ಮ ಕಾರ್ಯಕರ್ತರೆಲ್ಲ ಭಾಳ ಓಡಾಡಿದಾರ್ರಿ, ನೋಡ್ರಿ ಸ್ವಲ್ಪ.
ಏ ನೋಡ್ತೀವಿ ನೋಡ್ತೀವಿ ರೀ.
ಆಯ್ತಾಯ್ತಣ್ಣ, ಇಡ್ಲಣ್ಣ.
ಹಾಂ ಹಾಂ, ಹೇಳಿ.
ಅಮ್ಮ.
ಆಯ್ತು ಗೌಡ್ರ, ನಾವು ಹೋಗಿ ಬರ್ತೇವ್ರಿ.
ಆಯ್ತಾಯ್ತು ಆಯ್ತು ಮಲ್ಲು.
ಕೆಲಸ ಐತ್ರಿ, ಹೋಗಿ ಬರ್ತೇವೆ ಗೌಡ್ರ.
ಅಲ್ಲ, ಅವನು ಅವನು ಒಮ್ಮೆ ಆದಕ್ಕೈತಿ, ಒಮ್ಮೆ ಈದಕ್ಕೈತಿ, ಏನಾಕೈತಿ ಆಗ ಹೋಗ್ಲಿ ಬಿಡು ಅವನು ಅವನು.